ಹೊಸ ವರ್ಷಾಚರಣೆಗೆ ಇನ್ನೇನು ಕೆಲವೇ ಗಂಟೆಗಳ ಬಾಕಿ ಹಿನ್ನೆಲೆ ಈ ಒಂದು ಕೆಲವೇ ಗಂಟೆಗಳ ಬಾಕಿ ಇರುವ ಹಿನ್ನೆಲೆಯಲ್ಲಿ ಈಗಾಗಲೇ ಒಂದು ಬ್ರಿಗೇಡ್ ರಸ್ತೆಯಲ್ಲಿ ಸಕಲ ರೀತಿ ಸಿದ್ಧತೆಯನ್ನು ಪೊಲೀಸ್ ಇಲಾಖೆ, ಬಿಬಿಎಂಪಿ ಆಗಿರಲಿ, ಆರೋಗ್ಯ ಇಲಾಖೆ ಸಕಲ ರೀತಿ ಸಿದ್ಧತೆಯನ್ನು ಮಾಡಿಕೊಡಿದೆ. ಈಗ ನಾನು ಸಕಲ ರೀತಿ ಸಿದ್ಧತೆ ಮಾಡ್ಕೊತಕ್ಕಂಥ ಒಂದು ದೃಶ್ಯಾವಳಿಯಲ್ಲಿ ತೋರಿಸ್ತಾ ಹೋಗ್ತೀನಿ ನಿಮಗೆ. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತೆ ಜೊತೆಗೆ ತುರ್ತು ಆ ಒಂದು ವೈದ್ಯಕೀಯ ಘಟಕವನ್ನು ಈಗಾಗಲೇ ಇಲ್ಲಿ ಒಂದು ಪೊಲೀಸ್ ಇಲಾಖೆಯಿಂದ ಮಾಡಲಾಗಿದೆ. ಸೊ ಆ ಒಂದು ದೃಶ್ಯವನ್ನು ನೀವು ನೋಡ್ತಾ ಹೋಗ್ತಿರ್ಬೋದು. ಅಂದ್ರೆ ಒಂದು ಟೆಂಟ್ ಹಾಕಿ ಈ ಒಂದು ಭಾಗದಲ್ಲಿ ಒಂದು ಸಂಪೂರ್ಣ ಒಂದು ಟೆಂಟ್ ಹಾಕಿ ಇಲ್ಲಿ ಯಾರು ಒಂದು ಹೆಚ್ಚಿಗೆ ನಡೆಯಕ್ಕಾಗಲ್ಲ, ಯಾರು ಪಾನು ಮತ ಆಗಿರ್ತಾರೆ, ಜೊತೆಗೆ ನಡೆದುಕೊಂಡು ಹೋಗೋಕೆ ಯಾರಿಗೆ ಸ್ವಲ್ಪ ಸಮಸ್ಯೆ ಇರುತ್ತೆ ಅವರುಗಳು ಬಂದು ಇಲ್ಲಿ ರೆಸ್ಟ್ ಮಾಡೋಕೆ ಈಗಾಗಲೇ ಒಂದು ಪೊಲೀಸ್ ಇಲಾಖೆ ಈ ಒಂದು ಟೆಂಟ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಸೊ ಆ ಒಂದು ಪ್ರಕಾರ ಇಲ್ಲಿ ದೃಶ್ಯಾವಳಿಗಳಲ್ಲಿ ಅಂದ್ರೆ ಈಗಾಗಲೇ ಯಾರು ಇಲ್ಲ, ಯಾಕಂದ್ರೆ ಇನ್ನು ಕೆಲವೇ ಗಂಟೆ ಅಲ್ವಾ ಆರಂಭ ಆಗೋದು. ಸೊ ಹಾಗಾಗಿ ಹೀಗಾಗಿ ಈ ತರ ಒಂದು ಬೆಡ್ ಇರುತ್ತೆ ಈ ಒಂದು ತುರ್ತು ವೈದ್ಯಕೀಯ ಘಟಕದಲ್ಲಿ ಈ ತರ ಒಂದು ಬೆಡ್, ಜೊತೆಗೆ ಆ ಒಂದು ಬೆಡ್ ನಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದಂತ ಸಂದರ್ಭದಲ್ಲಿ ಅವರಿಗೆ ಗಾಯ ಆದಾಗ ಅಥವಾ ತಲೆ ತಿರುಗಿ ಬಿದ್ದಂತ ಸಂದರ್ಭದಲ್ಲಿ ಅವರಿಗೆ ಪ್ರಥಮ ಅಂದ್ರೆ ಫಸ್ಟ್ ಏಡ್ ಚಿಕಿತ್ಸೆ ಏನು ಬೇಕು ಅದಕ್ಕೆ ಸಕಲ ಸಿದ್ಧತೆಯನ್ನು ಈಗಾಗಲೇ ಕಿಟ್ ಅನ್ನು ರೆಡಿ ಮಾಡ್ಕೊಂಡು ಇಟ್ಟಿದ್ದಾರೆ. ಇನ್ನು ಅದೊಂದು ಕಡೆ ಆದ್ರೆ ಯಾರು ಅತಿ ಹೆಚ್ಚು ಕುಡಿದು ಅವರಿಗೆ ನಡೆದುಕೊಂಡು ಬರೋದಕ್ಕೆ ಆಗೋದಿಲ್ಲ, ಜೊತೆಗೆ ಅವರಿಗೆ ಸ್ವಲ್ಪ ಸುಸ್ತಾಗಿರುತ್ತೆ ಅಂತ ಒಂದು ಜನಗಳು ಬಂದು ಇಲ್ಲಿ ರೆಸ್ಟ್ ಮಾಡಿ ಒಂದು ರೆಸ್ಟ್ ತದನಂತರ ಸ್ವಲ್ಪ ಚೇತರಿಸಿಕೊಂಡ ನಂತರ ಅವರು ಮತ್ತೆ ತಮ್ಮ ತಮ್ಮ ಮನೆಗೆ ನಿರ್ಗಮಿಸುವಂತ ಕೆಲಸ ಮಾಡ್ಲಿಕ್ಕೆ ಈಗಾಗಲೇ ಒಂದು ನಾಲ್ಕು ಟೇಬಲ್ಗಳನ್ನೇ ಇಲ್ಲಿ ಹಾಕಿದ್ದಾರೆ. ನಾಲ್ಕು ಟೇಬಲ್, ಪ್ರತಿಯೊಂದು ಟೇಬಲ್ಗೂ ಸಹ ಒಂದು ಐದರಿಂದ ಆರು ಆಸನ ವ್ಯವಸ್ಥೆಗಳನ್ನು ಮಾಡಿದರೆ ಆ ಒಂದು ಐದರಿಂದ ಆರು ಆಸನದಲ್ಲಿ ಅವ್ರು ಕೂತು ರೆಸ್ಟ್ ಮಾಡಿ ತದನಂತರ ನಾವು ಸ್ವಲ್ಪ ಚೇತರಿಸ್ಕೊಂಡ ನಂತರ ತಮ್ಮ ಮನೆಗೆ ಹೋಗ್ಬೋದು. ಇನ್ನು ಜೊತೆಗೆ ನನ್ನ ಹಿಂದೆ ಅಂದ್ರೆ ಈಗ ನನ್ನ ಹಿಂದೆ ಏನಿದ್ರೆ ಅಲ್ಲಿ ಸಹ ಒಂದು ಪೊಲೀಸ್ ನಿಯೋಜನೆ, ಅಂದ್ರೆ ಆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಸಹ ಒಂದು ಪೊಲೀಸ್ ಇಲ್ಲಿ ಆ ಹದ್ದಿನ ಕಣ್ಣಿಟ್ಟು ಕಾಯ್ದುಕೊಂತ, ಜೊತೆಗೆ ಸ್ಥಳೀಯ ಎ ಸಿ ಪಿ ಆಗಲಿ, ಡಿ ಸಿ ಪಿ ಆಗಲಿ ಮತ್ತೆ ಎಲ್ಲಾ ಅಧಿಕಾರಿಗಳು ಸಹ ಒಂದು ಇಲ್ಲಿ ಆ ಬಂದು ಪರಿಶೀಲನೆ ಮಾಡ್ತಿದ್ದಾರೆ. ಯಾಕಂದ್ರೆ ಇಲ್ಲಿ ಅತಿ ಹೆಚ್ಚು ಜನಸಂದಣಿ ಇರುವ ಕಾರಣದಿಂದ ಇಲ್ಲಿ ಅಂದ್ರೆ ಜನಗಳು ಬರ್ತಿದ್ದಾರೆ. ಯಾಕಂದ್ರೆ ಚರ್ಚ್ ಸ್ಟ್ರೀಟ್ ಆಗ್ಲಿ ಮತ್ತೆ ಈ ಒಂದು ಬ್ರಿಗೇಡ್ ರಸ್ತೆ ಆಗ್ಲಿ ಅಕ್ಕಪಕ್ಕ ಇರುವ ಕಾರಣ ಅತಿ ಹೆಚ್ಚು ಜನಗಳು ಇಲ್ಲಿ ಬರ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಇಲ್ಲಿ ಎಲ್ಲಾ ರೀತಿಯ ಬ್ಯಾರಿಕೇಡ್ ಹಾಕಿ ವ್ಯವಸ್ಥೆಗಳನ್ನು ಮಾಡಿಕೊಂಡ್ರೆ ಜೊತೆಗೆ ಈಗಾಗಲೇ ಯಾಕಂದ್ರೆ ಇನ್ನೊಂದು ಕೆಲವೇ ಗಂಟೆಗಳಲ್ಲಿ ಆರಂಭ ಆಗೋದಲ್ವಾ, ಸೊ ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಒಂದು ಪೊಲೀಸರು ಬೀಡು ಬಿಟ್ಟಿದ್ದಾರೆ. ಈ ಈಗಿನಿಂದ ಹಿಡಿದು ಒಂದು ರಾತ್ರಿ ಒಂದು ಎರಡು ಗಂಟೆ ಮೂರು ಗಂಟೆ ತನಕ ಸಹ ಒಂದು ಪೊಲೀಸರು ಈ ಒಂದು ಸ್ಥಳದಲ್ಲಿ ಇರ್ತಾರೆ. ಜೊತೆಗೆ ಇನ್ನು ನನ್ನ ಹಿಂದೆ ಇನ್ನೊಂದು ಭಾಗದಲ್ಲಿ ತೋರಿಸ್ತಾ ಹೋಗ್ತೀನಿ ನಿಮ್ಗೆ ಯಾವ ರೀತಿ ಒಂದು ಪೊಲೀಸರು ಒಂದು ಹದ್ದಿನ ಕಣ್ಣಿಟ್ಟು ಅಲ್ಲಿ ಕಾಯ್ತಿದ್ದಾರೆ ಅಂತ ಅಂದು. ಯಾಕಂದ್ರೆ ನಮ್ಮ ವಿಡಿಯೋ ಜರ್ನಲಿಸ್ಟ್ ನಡಾಫ್ ಅವರು ಝೂಮ್ ಮಾಡಿ ತೋರಿಸ್ತಾರೆ. ಯಾಕಂದ್ರೆ ಈಗಾಗಲೇ ಸ್ಥಳಕ್ಕೆ ಡಿ ಸಿ ಪಿ ಬಂದಿರುವ ಕಾರಣದಿಂದ ಸೊ ಎಲ್ಲಾ ಪೊಲೀಸರು ಅಲರ್ಟ್ ಆಗಿ ತಮ್ಮ ತಮ್ಮ ಯಾವ್ಯಾವ ಭಾಗದಿಂದ ತಮ್ಮ ಪೊಲೀಸರು ಬಂದಿದ್ದಾರೆ, ಯಾವ್ಯಾವ ಸ್ಟೇಷನ್ ಇಂದ ತಾವುಗಳು ಬಂದಿದ್ದೀವಿ ಅಂದ್ಬಿಟ್ಟು ಈಗಾಗಲೇ ಅಟೆಂಡೆನ್ಸ್ ಮೂಲಕ ಹಾಜರಾತಿಗಳನ್ನ ಹಾಕ್ತಿದ್ದಾರೆ. ಸೊ ಈ ಒಂದು ಮೂಲಕ ಒಂದು ಇಡೀ ಬೆಂಗಳೂರಿನಲ್ಲಿ ನ್ಯೂ ಇಯರ್ ಅನ್ನ ಅತಿ ಹದ್ದಿನ ಕಣ್ಣಿಟ್ಟು ಜೊತೆಗೆ ಯಾವುದೇ ರೀತಿ ಅಹಿತಕರ ಘಟನೆ ನಡೆದಂತೆ ಸುಸೂತ್ರವಾಗಿ ನಡೆದಕ್ಕೆ ಈಗಾಗಲೇ ಪೊಲೀಸ್ ಇಲಾಖೆ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಆ ಒಂದು ಪೊಲೀಸ್ ಇಲಾಖೆ ಸಕಲ ರೀತಿ ಸಿದ್ಧತೆ ಮಾಡ್ಕೊಂಡು, ಯಾಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಹ ಒಂದು ಸಕಲ ರೀತಿ ಅವರಿಗೆ ವ್ಯವಸ್ಥೆಗಳನ್ನ ಮಾಡಿಕೊಟ್ಟಿದ್ದಾರೆ. ಸೊ ಯಾಕಂದ್ರೆ ಈಗಾಗಲೇ ಎಲ್ಲ ಅಧಿಕಾರಿಗಳೊಂದು ಅಹಿತಕರ ನಟೆ ಅಹಿತಕರಗಳ ಘಟನೆ ನಡೆಯದಂತೆ ಸೂಕ್ತ ಕಟ್ಟೆಚ್ಚರ ವಹಿಸಲು ಅವರಿಗೆ ಟಾಸ್ಕ್ ಕೊಟ್ಟಿರುವ ಕಾರಣದಿಂದ ಸೊ ಎಲ್ಲ ಒಂದು ಡಿ ಸಿ ಪಿ ಆಗಿರಲಿ, ಎ ಸಿ ಪಿಗಳಾಗಿರಲಿ, ಮತ್ತೆ ಒಂದು ಬಿ ಬಿ ಎಂ ಪಿ ಅಧಿಕಾರಿಗಳಾಗಿರಲಿ, ಆರೋಗ್ಯ ಇಲಾಖೆ ಅಧಿಕಾರಿಗಳು ಮತ್ತೆ ಫೈರ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಅವರು ಈಗಾಗಲೇ ಕ್ರಮವನ್ನು ಕೈಗೊಂಡಿದ್ದಾರೆ. ಸೊ ಇದು ಪ್ರಸ್ತುತವಾಗಿ ಇಲ್ಲಿ ಇರ್ತಕ್ಕಂಥ ಒಂದು ಸ್ಥಳೀಯ ಒಂದು ದೃಶ್ಯ ಮತ್ತೆ ಸ್ಥಳೀಯವಾಗಿ ಪ್ರಸ್ತುತವಾಗಿ ಕಂಡು ಬರ್ತಕ್ಕಂಥ ಒಂದು ಪ್ರ ಅಂದ್ರೆ ಒಂದು ಮಾಹಿತಿ. ಕ್ಯಾಮ್ರಾ ಪರ್ಸನ್ ನಡಾಬ್ ಜೊತೆ ವಿನೋದ್ ಕಮ್ತರ್, janataatv, Bengaluru.